ನಿನಗೆ ಬುದ್ಧಿ ಮಾತು ಹೇಳಿದ್ದಾಗಲಿ ಅದು ಅಷ್ಟಿಷ್ಟಲ್ಲ. ಥೂ, ನಿನ್ನ ಮುಖಕ್ಕೆ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನಿಂದು. ಕಳಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆ ಅಂತೇಳಿ ನೋಡುವ, ಏನಿದೆ ಅಂತ ಓಪನ್ ಮಾಡ್ತಾ ಇದ್ದೇನೆ. ನೋಡ, ಕತ್ರಿ ಎಲ್ಲಿದೆ ಅಂತ. ಕತ್ರಿ. ಹಾಯ್, ಹಲೋ, ಹಾಯ್ ಬನ್ನಮ್ಮ. ಏನು ತಿನ್ಪುಣ? ಪಪ್ಸು ಪಪ್ಸು ತಿಂತ ಇದ್ದಾರೆ ಅಮ್ಮ. Welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಿದ್ದೆ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಅಮ್ಮ ಪಪ್ಸು ತಿಂತಾ ಇದ್ದಾರೆ. ನಾನು ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಂಡು ಬಂದೆ. ಹಾಗೆಯೇ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆಯೇ ರಾಗಿ ಜ್ಯೂಸು ಅಮ್ಮ ಕರೆದಿಟ್ಟಿದ್ದಾರೆ. ಇದು ರಾಗಿ ಜ್ಯೂಸು ಚೆನ್ನಾಗಾಗುತ್ತೆ, ಮಧ್ಯಾಹ್ನ ಟೈಮಲ್ಲಿ ಕುಡಿಬೇಕು, ಸೂಪರಾಗಿರುತ್ತೆ. ಎಲ್ಲ ಕೆಲಸ ಮಾಡಿಬಿಟ್ಟು ರಾಗಿ ಜ್ಯೂಸ್ ಅಂತೂ ಸೂಪರಾಗಿರುತ್ತೆ. ನಾನು ನೋಡಿ ತರಕಾರಿ ತಂದೆ, ತರಕಾರಿ ತಂದಾಯಿತು ನೋಡಿ. ಎಲ್ಲ ಇದೆ ಇದರಲ್ಲಿ, ಟೊಮೆಟೊ, ಕ್ಯಾರೆಟ್, ಬೀನ್ಸ್, ತೊಂಡೆಕಾಯಿ, ತೊಂಡೆಕಾಯಿ ಊರಿದ್ದು ನೋಡಿ, ಕೊತ್ತಂಬರಿ ಸೊಪ್ಪು, ಈ ತರಕಾರಿ. ಹಾಗೆಯೇ ಚಿಕನ್, ಚಿಕನ್ ಗೊತ್ತಲ್ಲ, ಪಕುರು ಪಕುರು ಜಾನು ಎಲ್ಲ ಇದ್ದಾರೆ. ಚಿಕನ್ ಇದೆ ನೋಡಿ, ತರಕಾರಿ. ದೇವರಿಗೆ ದೀಪ ಹಚ್ಚಿದೆ. ದೇವ್ರಿಗೆ ದೀಪ ಹಚ್ಚಿಬಿಟ್ಟು ಚಳಿ ಹೋಯ್ತು, ಇನ್ನು ಸೆಕೆ ಏನಿದ್ರು ಸೆಕೆ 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 ಸೆಕೆ, ಇನ್ನು ಸೆಕೆ ಜಾಸ್ತಿ ಇರುತ್ತೆ. ನನಗೊಂದು ಪಾರ್ಸಲ್ ಬಂದಿದೆ, ನಾನು ನಿಮ್ಮ ಹತ್ರ ತೋರಿಸಲೇಬೇಕು. ಅದು ಏನು ಪಾರ್ಸಲ್ ಅಂತ ಹೇಳಿದೆ, ತೋರಿಸ್ತೀನಿ ಏನು ಪಾರ್ಸಲ್ ಬಂದಿದೆ ಅಂತೇಳಿ. ತುಂಬ ದೂರದಿಂದ ಕಳಿಸ್ಕೊಡ್ತಾರೆ ನನಗೆ. ಆ ಪಾರ್ಸಲ್ಗೆ ಓಪನ್ ಮಾಡ್ತೀನಿ, ಅದರಲ್ಲಿ ಏನಿದೆ ಅಂತೇಳಿ ಮಾಡ್ತೀನಿ. ಅದು ಯಾವುದು ಪಾರ್ಸಲ್ ಅಂದರೆ, ಹಾಗೆ ನಾನು ಪಪ್ಸು ತರಂದು ಇಲ್ಲಿ ಇಟ್ಟಿದ್ದೀನಿ ತಿನ್ನಕ್ಕೆ ಅಂತೇಳಿ. ನೋಡಿ, ಇದು ಪಪ್ಸು, ಎಗ್ ಪಪ್ಸು ತಿನ್ನಬೇಕು. ಇವಾಗ ನನಗೊಂದು ಪಾರ್ಸಲ್ ಬಂತು. ಪಾರ್ಸಲ್, ಈ ಪಾರ್ಸಲ್ ಇದೆ ನೋಡಿ. ಇದಕ್ಕೆಲ್ಲ ಪುಣ್ಯ ಮಾಡಿರಬೇಕು, ಈ ಥರ ಎಲ್ಲ ಪಾರ್ಸಲ್ ಬರಬೇಕು, ಕಳಿಸ್ಕೊಡ್ತಾರೆ ಅಂದರೆ ಒಳ್ಳೆತನ. ಓಪನ್ ಮಾಡ್ತಾ ಇದ್ದೇನೆ ನೋಡು, ಕತ್ರಿ ಎಲ್ಲಿದೆ ಅಂದ್ರೆ. ಕತ್ರಿ ಉಂಡಮ್ಮ, ಕತ್ರಿ ಕತ್ರಿ ಕತ್ರಿ, ಓಪನ್ ಮಾಡ, ಓಪನ್ ಮಾಡು. ಕತ್ರಿ ಕತ್ರಿ ಓಪನ್ ಮಾಡ, ಓಕೆನಾ? ಓಪನ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ಗಟ್ಟಿದೆ ಅದು, ಓಪನ್ ಮಾಡೋಕ್ಕಾಗಲ್ಲ. ತುಂಬ ಗಮ್ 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 ಇದೆ. ಕತ್ರಿ ಬಿದ್ದರೆ ಗೋವಿಂದ. ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದೆ ಅಂತ ಗೊತ್ತಾ, ಗಮ್ಮೆಲ್ಲ ಗಟ್ಟಿಯಾಗಿದೆ, ತುಂಬ ಗಟ್ಟಿಯಾಗಿದೆ. ಬಾಕ್ಸೇ ಹರಿದು ಬಿಟ್ಟೆ. ನೋಡುವ ರಭಸದಲ್ಲಿ, ನೋಡುವ ರಭಸಕ್ಕೆ. ಹಾ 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 ಹಾ. ನೋಡಿ, ಅವ್ವಾ. ನೋಡಿ, ಸ್ವೆಟರ್, ಸ್ವೆಟರ್ ಇದೆ ನೋಡಿ ಎಷ್ಟು. ನೋಡಿದೆ ಅಲ್ವಾ ಸ್ವೆಟರ್. ಮತ್ತೇನು ಇದೆ ಇದರಲ್ಲಿ, ತೆಗಿಯೋಕ್ಕೆ ತುಂಬ ಕಷ್ಟ ನೋಡಿ. ಇದು ಇದೆ. ಇನ್ನೊಂದಿದೆ. ದಾ ದಾ. ಇದನ್ನು ಸ್ವೆಟರ್. ತುಂಬ ಚೆನ್ನಾಗಿದೆ ಇದು. ತುಂಬ ಚೆನ್ನಾಗಿದೆ ಇದು sweater. Thank you, thank you so much ಕಳಿಸ್ಕೊಟ್ಟಿದ್ದು. Thank you so much. ನನ್ನ box. Thank you so much ನನಗೆ ಈ ಥರ ಗಿಫ್ಟ್ ಕೊಟ್ಟು ಕಳಿಸಿದ್ದಕ್ಕೆ. ಹಾಗೆಯೇ ನಿಮಗೂ ಒಳ್ಳೆಯದಾಗಲಿ. ನನ್ನ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಿ, ನಿಮಗೂ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಿ. ಅದಕ್ಕೋಸ್ಕರ ಒಳ್ಳೆಯದಾಗಲಿ, ಯಾರಿಗೂ ಒಳ್ಳೆಯದಾಗಬೇಕು ಅಂತ ಬಯಸ್ತೀನಿ. ಒಂದೊಂದು ತುಲ ಇದೊಂದು ನೋಡಿ. ಇದನ್ನು ತಿರ್ಗಲೆ. ಇನ್ನು ಎರಡು ಸ್ವೆಟರ್ ಮತ್ತು ಉಲ್ಟಮ್ಮ ಟೊಪ್ಪಿ ಹಂಚಿ ನೋಡಿ. ಎರಡು ಸ್ವೆಟರ್ ಮತ್ತು ಇದು ಸ್ವೆಟರ್ ಇದೇ ಪಾರ್ಸಲ್ ಬಂದಿದೆ. ಇದೆ ಸ್ವೆಟರ್ ಚೆನ್ನಾಗಿದೆ. ಅಮ್ಮಂದು ಅದು ಕಲರ್ ನೋಡಿದ್ರಲ್ಲ, ನೋಡಿ.
ಬಟನ್ ಕಟ್ಟಿ ಬಟನ್.
ಸ್ವೆಟರ್ ಕಳಿಸ್ಕೊಟ್ರೆ ಇಲ್ಲಿ ಅದರ ರೇಟ್ ಜಾಸ್ತಿ ಇರುತ್ತೆ ಇದಕ್ಕೆ. ಚೆನ್ನಾಗಿದೆ. ಈ ಥರ ಟೊಪ್ಪಿ ಇದೆ ನೋಡಿ. ಡಿಂಗಿ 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 ಮಾಮ, ಡಿಂಗಿ ಮಾಮ, ಡಿಂಗಿ ಮಾಮ. ಸರಿ ಹಾಕ್ಬೇಕು ಅದು. ನಂದು ಕೂದಲು ಎಲ್ಲೆಲ್ಲಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು ಈ ಸ್ವೆಟರ್ ನೋಡಿ. ಕಳಿಸ್ಕೊಟ್ಟಿದ್ದೆ. Thank you so much, love you. ಹಾಗೆಯೇ ನನಗೆ ಸಪೋರ್ಟ್ ಮಾಡೋರ್ಗೆಲ್ರಿಗೂ thank you so much. ಇದಕ್ಕೆಲ್ಲ ನಾವು ಪುಣ್ಯ ಮಾಡಿರಬೇಕು. ಯಾವುದಕ್ಕೂ ಆಗಲಿ ನಾವು ಪಡಿಬೇಕಾದ್ರೆ ಪುಣ್ಯ ಮಾಡಿರಬೇಕು ಅಷ್ಟೇ. ಅದನ್ನು ನಾವು ಉಳಿಸ್ಕೊಳ್ಬೇಕು, ಕೊನೆ ತನಕ ಉಳಿಸ್ಬೇಕು ಅಂತೇಳಿ ಉಳಿಸ್ಕೋಬೇಕು, ತಗೊಳ್ಳೋದು ಮಾತ್ರ ಅಲ್ಲ. ನೈಸ್, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗಿದು.
Thank you. ನನ್ನೊಟ್ಟಿಗೆ ಯಾರ್ಯಾರೆಲ್ಲ ಇದ್ದೀರಾ ಅವ್ರಿಗೆಲ್ರಿಗೂ thank you so much, love you. ಬಂದೆ ನನಗೊಂದು, ಅಮ್ಮನಿಗೊಂದು, ಬೆಚ್ಚಗೆ ಇರಿ ಅಂತೇಳಿ, ಯಾವ ಟೆನ್ಷನ್ ಬೇಡ, ಬೆಚ್ಚಗೆ ಇರಿ ನೀವು ಅಂತೇಳಿ ಎರಡು ಶಟರ್ ಕಳಿಸಿದ್ದಾರೆ. ಚೆನ್ನಾಗಿರಿ, ಬೆಚ್ಚಗಿರಿ ಅಮ್ಮ ಮಗಳು ಅಂತ ನೋಡಿ. Thank you so much. ಅಂತೂ ನನಗೆ ಇದು ಕಲರ್ ಅಂತೂ ಸೂಪರ್ ಇದೆ ಅಂದ್ರೆ ಇದನ್ನು ಶೋ ಕೊಡೋದಾ? ನೋಡಿದ್ರಲ್ವ ಫ್ರೆಂಡ್ಸ್, ತುಂಬ ಇಷ್ಟ ಆಯಿತು ನನಗೆ. ದೂರ ಟ್ರಿಪ್ಗೆ ಹೋಗುವಾಗ ಯೂಸ್ ಮಾಡೋಕ್ಕೆ. ಅಲ್ಲಿಂದ ಇಲ್ಲಿಯ ತನಕ ಕಳಿಸ್ಕೊಡ್ಬೇಕಾದ್ರೆ ಮನಸ್ಸು ಅಷ್ಟೇ ಒಳ್ಳೇದಿರಬೇಕು ಅಲ್ವಾ? ಯಾರಿಗಾದರೂ ಮನಸ್ಸು ಒಳ್ಳೇದಿದ್ರೆ ಮಾತ್ರ ಯಾರಿಗಾದರೂ ಸಪೋರ್ಟ್ ಮಾಡೋಕ್ಕಾಗಲಿ, ಯಾರಿಗಾದರೂ ಹೆಲ್ಪ್ ಮಾಡೋಕ್ಕಾಗಲಿ ಆಗೋದು, ಇಲ್ಲಾಂದ್ರೆ ಆಗಲ್ಲ. Thank you ಆಯಿತಾ. ಇದು ಅಮ್ಮನಿಗೆ. ನಾನು ಇವಾಗ ಅಡಿಗೆ ಮಾಡ್ತಾ ಇದ್ದೀನಿ. ಏನು ಅಡಿಗೆ ಅಂತ ಹೇಳಿ ನೋಡ್ತಾ ಇದ್ರೆ, ಅಡಿಗೆ ಅಂತ ಅಮ್ಮ ಸಾರು ಮಾಡಿದ್ದಾರೆ, ತೊಗರಿಬೇಳೆ ಸಾಂಬಾರು ಮಾಡಿದ್ದಾರೆ. ಮತ್ತು ಇವಾಗ ನಾನು ಚಿಕನ್ ಮಾಡ್ತಾ ಇದ್ದೇನೆ. ಎಲ್ಲ ಒಗ್ಗರಣೆ ಎಲ್ಲ ಇಟ್ಟಿದ್ದೇನೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಈ ಮಸಾಲ ಹಾಕ್ತೇನೆ ನಾನು. ಈ ಮಸಾಲ ಹಾಕಿಬಿಟ್ಟು ಚಿಕನ್ ಮಾಡೋದು. ಚಿಕನ್ ಮಸಾಲ ಹಾಕ್ತಾ ಇದ್ದೇನೆ. ಚಿಕನ್ ಮಸಾಲ ನಾಟಿ ಸ್ವಲ್ಪ ಹಾಕ್ತಾ ಇದ್ದೇನೆ ನೋಡಿ. ಅರ್ಜೆಂಟ್ ಚಿಕನ್ ಇದು. ಸ್ವಲ್ಪ ಬೇಯುವಾಗ ಒಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ, ಮತ್ತೆ ಜಾಸ್ತಿ ಹಾಕ್ತೇನೆ. ಇವಾಗ ಸ್ವಲ್ಪ ಹಾಕೊಂಡೆ. ಈ ಕಡೆಯಿಂದ ಸಾಂಬಾರು, ಈ ಕಡೆಯಿಂದ ಚಿಕನು. ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಮಾಡಿ ಚಿಕನ್. ಬನ್ನಿ ನೀವು ಊಟಕ್ಕೆ. ಮಧ್ಯಾಹ್ನದ್ದು ತೊಗರಿಬೇಳೆ ಸಾಂಬಾರು, ಚಿಕನು ಹಾಗೆ ರೆಡಿ ಮಾಡ್ತಾ ಇದ್ದಾರೆ. ಅರ್ಜೆಂಟ್ ಅರ್ಜೆಂಟ್ ಚಿಕನ್ನು, 2:30 ಗಂಟೆ ಆಗಿದೆ. ಚಿಕನ್ ಮಾಡುವ ಐಡಿಯಾ ಇರಲಿಲ್ಲ, ಅಂದರೆ ಚಿಕನ್ ಮಾಡಬೇಕು ಅಂತಲೇ ಆಯಿತು, ಅದಕ್ಕೆ ಮಾಡಿದ್ದು. 2 ಡೇಸ್ ಆಯಿತು ನಮ್ಮದು ಪಕ್ರು ಜಾನ್ಗೂ ಏನಿರಲಿಲ್ಲ, ಅದಕ್ಕೋಸ್ಕರ 2 ಡೇ ಎಲ್ಲ ಜಾಸ್ತಿ ಆಯಿತು, ಅದಕ್ಕೋಸ್ಕರ ಮಾಡಿಬಿಡುವ ಅಂತೆ. ಚಿಕನ್ ಮಾಡಿ ಇವತ್ತು ಮಾಡಿಬಿಟ್ರೆ ಅವುಗಳ ದಿವಸಕ್ಕೆ ತೊಂದರೆ ಇರಲ್ಲ, ನಮಗೂ ಆಗತ್ತೆ ಅದರೊಟ್ಟಿಗೆ. ಥರ ಚಿಕನ್ ಕೆಲವು ಸಮಯಗಳ ನಂತರ ಚಿಕನ್ ರೆಡಿ ಮಾಡ್ತಾ ಇದ್ದೆ ನಾನು. ತುಂಬ ಸಮಯ ಆಯಿತು ನಾನು ಚಿಕನ್ ರೆಡಿ ಮಾಡೋದು. ನಿಜ, ಡೈಲಿ ಕೋಳಿ ಮೀನು ಮಾಡ್ತಾಯಿದ್ದೆ, ಇವಾಗ ಮಾಡಲ್ಲ, ಇವತ್ತೇ ಮಾಡ್ತಾ ಇರೋದು. ಬೇಯ್ಲಿ ಬೇಯ್ಲಿ, ಬೇಯ್ತಾ ಇರಲಿ. ಇನ್ನೊಂದು ವಿಷಯ ಹೇಳಲೇಬೇಕು. ಕೆಲವು ಕೊಚ್ಚೆಗಳು ನಮಗೆ ಬೇಕಾಗುವಾಗ ನಾವು ಒಳ್ಳೆಯದು, ನಾವು ಒಳ್ಳೆಯವರು, ನಾವು ಬೇಡದಾಗ ನಾವು ಏನು ಕೆಟ್ಟವರು. ಏಯ್, ನೀನು ಯಾರಂತೇಳಿ ಎಲ್ಲ ಜನಕ್ಕೆ ಗೊತ್ತಿದೆ. ನಾನು ನಿನಗೆ ವೀಡಿಯೋದಲ್ಲಿ ಬೇರೆ ಹೆಸರು ಹೇಳಬೇಕು ಅಂತ ಇಲ್ಲ. ನಿನ್ನ ಹೆಸರು ಹೇಳಿ ನಿನ್ನನ್ನು ದೊಡ್ಡ ಯೂಟ್ಯೂಬರ್ ಮಾಡಬೇಕು ಅಂತ ನನಗೇನಿಲ್ಲ, ಓಕೆನಾ? ನನಗೆ ಆಗಲ್ಲ ಅಂದರೆ ನಾನು ಅವ್ರ ಹೆಸರು ತೆಗಿಯೋಕ್ಕೆ ಇಷ್ಟಪಡಲ್ಲ. ಅರ್ಥ ಮಾಡ್ಕೊ ಮಗನೇ. ನಿನಗೆ ನಾನು ಕೊಟ್ಟ ಸ್ಥಾನ ಎಲ್ಲಿತ್ತು ಗೊತ್ತಾ? ಅಲ್ಲಿತ್ತು. ಇವಾಗ ನನ್ನ ಕಾಲು ಕೆಳಗಡೆ ಇದೆ, ನೀನು ಕಾಲು ಕೆಳಗಡೆ ಇದೆಯಾ? ನೆಕ್ಸ್ಟ್ ಟೈಮ್ ಏನಾದರೂ ಬಾಲ ತೆಗ್ದಿಯೋ, ಇನ್ನೊಂದು ಹೆಣ್ಮಕ್ಳ ಹತ್ರ ಆಟ ಆಡಿರ್ತೀಯೋ, ಹುಷಾರಾಗಿರು, ಓಕೆ? ನಿನಗೆ ನಾನು ಸಪೋರ್ಟ್ ಕೊಟ್ಟಿದ್ದಾಗಲಿ, ನಿನಗೆ ಬುದ್ಧಿಮತ್ತು ಹೇಳಿದ್ದಾಗಲಿ, ಅದು ಅಷ್ಟಿಷ್ಟಲ್ಲ. ಥೂ, ನಿನ್ನ ಮುಖಕ್ಕೆ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ನಿಂದು. ಒಳ್ಳೆದ್ರಲ್ಲಿ ಬದುಕೋ, ನಿಯತ್ತಲ್ಲಿ ಬದುಕು. ನಿಂಗೆ ನೀನು ಯಾರತ್ರ ನಿಂಗೇನೆ ಗೊತ್ತಿರಬೇಕು. ಹೋಗ್, ನನ್ನ ಟೈಟಲ್ ನೋಡ್ಕೊ ಮತ್ತೆ. ನಿನ್ನ ಮುಖಕ್ಕೆ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ ನೀನು. ನನ್ನ ಯೋಗ್ಯತೆ ನಿನಗಿಲ್ಲ ನನ್ನೊಟ್ಟಿಗೆ ಮಾತಾಡೋಕ್ಕೆ ನಿನಗೆ. ಚಂದ್ರಿಕಾ ಏನು ಸರಿಯಿಲ್ಲ, ಚಂದ್ರಿಕಾ ಸರಿ ಇಲ್ಲ ಬಿಡು, ನೀನು ಸರಿ ಇದ್ಯಾ? ಮುಖಕ್ಕೆ ನೀನು ಏನು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ, ಅಷ್ಟು ಕೋಪ ಬರ್ತದೆ ನನಗೆ. ಈ ವೈಟಿಯಲ್ಲಿ ಯಾರ ಮೇಲೂ ಅಷ್ಟು ಕೋಪ ಬಂದಿಲ್ಲ, ನಿನ್ನ ಮೇಲೆ ಅಷ್ಟು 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 ಕೋಪದಲ್ಲಿದ್ದೀನಿ. ನಾನು ಸರಿ ಇಲ್ಲ ಅಂದರೆ ನನ್ನನ್ನು ಬಿಟ್ಬಿಡು. ಅದು ಬಿಟ್ಬಿಟ್ಟು ನನ್ನ ಹಿಂದೆನೆ ಸಪೋರ್ಟ್ ಕಿಡಿ, ಸಪೋರ್ಟ್ ಕಿಡಿ ಅಂತ ಕೇಳ್ಕೊಂಡು ಬಂದಿದ್ದು ನೀನು, ನಾನಲ್ಲ. ಹುಷಾರಾಗಿ ಮಾತಾಡ್ಕೊ ಮಗನೇ. ಎಲ್ಲಿ ಹೋದ್ರೂ ಬಿಡಲ್ಲ ನೀನು ನನ್ನ. ಎಲ್ಲ ಹೆಣ್ಮಕ್ಳ ಹತ್ರ ಹೇಳ್ತೀನಿ, ಸರಿ ಇಲ್ಲ ಅವನು ಅಂತೇಳಿ. ಶ್ರೀಧರವ ಸರಿ ಇಲ್ಲವ, ಮೈಸೂರು ಶ್ರೀಧರ ಅಂತ ಹೇಳ್ತೇನೆ. ಹೇಳಿ, ಹೆಸರು ಹೇಳ್ತೇನೆ ನಿನಗೆ. ನನಗೇನು ಭಯ ಆಗುತ್ತಾ? ನಿನ್ನ ಅಪ್ಪನ ಆಸ್ತಿಯಲ್ಲಿಲ್ಲ, ನನ್ನ ಆಸ್ತಿಯಲ್ಲಿರೋದು. ಹೋಗ್ತಾ ಇರು ಮಗನೇ. ಚಂದ್ರಿಕಾ, ಇನ್ನೊಂದ್ಸರಿ ಚಂದ್ರಿಕನ್ ಸುದ್ದಿ ತೆಗೆದ್ರೆ ಜಾಗ್ರತೆ ನೀನು. ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ. ಹುರಿದು ಹಾಕಬೇಕು ತೆಂಗಿನಕಾಯಿ, ಇನ್ನೂ ಟೇಸ್ಟ್ ಆಗಿರುತ್ತೆ ಹುರಿದು ಹಾಕಿದರೆ. ನೋಡಿ, ಚಿಕನು ರೆಡಿ ಆಗ್ತಾ ಬಂತು. ಮಸಾಲ ಇದಕ್ಕೇನಿಲ್ಲ, ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬೋದು, ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕ್ಬೋದು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಒಗ್ಗರಣೆ ಸೊಪ್ಪು, ಕರಿಬೇವು ಅಷ್ಟೇ. ಮತ್ತು ಅದು ಮಸಾಲ. ಓಕೆನಾ? ಅತಿ ಶೀಘ್ರದಲ್ಲೇ ಚಿಕನ್ ಕರಿ. ಇದರ ಜೊತೆ ಬ್ರೆಡ್ ಆಗಲಿ, ಬ್ರೆಡ್ ಎಲ್ಲ ಚೆನ್ನಾಗಾಗುತ್ತೆ ತಿನ್ನೋಕ್ಕೆ. ನೀರು ದೋಸೆ, ಬ್ರೆಡ್ ಸೂಪರ್ ಸೂಪರ್ ಆಗುತ್ತೆ. ಇವಾಗ ರೆಡಿ ಮಾಡಿದ್ದೆ ಇಂದ ಸಜ್ಜಿಗೆ. ನೀವೆಂತ ಹೇಳೋದು ಗೊತ್ತಾ ಇದಕ್ಕೆ? ನೀವು ಇದಕ್ಕೆ ಅಲ್ಲ, ನೀವು ಇನ್ನೊಂದು, ನಾವು ಇದಕ್ಕೆ ನೀವು ಉಪ್ಪಿಟ್ಟು ಅನ್ನೋದು ಜಾಸ್ತಿ. ಸಜ್ಜಿಗೆ, ಸಜ್ಜಿಗೆ. ಇದು ಬೆಳಗ್ಗೆ ಹೊತ್ತು.